ಇವತ್ತೇ ಕಾರ್ಯಕ್ರಮ ಅವ್ರದ್ದು ಎಂಟು ಗಂಟೆಗೆ ಬರೋದಿತ್ತು ಅವರು. ಎಂಟು ಗಂಟೆಗೆ ಬಂದ್ರೆ ಮತ್ತೊಂದು ಎಲ್ಲ ಸ್ವಲ್ಪ ಇತ್ತು ಅವ್ರದ್ದು ಪೂಜೆ ಇದೆಲ್ಲ ಸ್ವಲ್ಪ ಸ್ವಲ್ಪ ಇದಾಯಿತು. ಹಾಗಾಗಿ ಅವರು ಒಂದು ಸ್ವಲ್ಪ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಕೇಳ್ಕೊಂಡು ಮುಖ್ಯ ಮುಖ್ಯವಾದ ಬೇಕಾದ್ದೆಲ್ಲ ಕೇಳ್ಕೊಂಡು ಇದು ಮಾಡಿದ್ರು. ಹಾಗಾಗಿ ದೇವರೆಲ್ಲದಕ್ಕೂ ಅವರಿಗೆ ಅನುಗ್ರಹ ಮಾಡಿದೆ, ಪ್ರಸಾದ ಕೊಟ್ಟಿದೆ, ಅದು ಮಾತಾಡಿದೆ, ಹೇಳಿದೆ, ಎಲ್ಲರಿಗೆ ಹೇಳಿದ್ರಲ್ಲ ನಿಮ್ಮ ಮುಂದೆ ಸಂತೋಷವಾಗಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಸಾಮಾಜಿಕವಾಗಿ ಕೇಳಿದ್ರು ಅಥವಾ ವೈಯಕ್ತಿಕವಾಗಿ ಕೇಳಿದ್ರು?
ವೈಯಕ್ತಿಕವಾಗಿ ಸಾಮಾಜಿಕವಾಗಿ ಕೇಳಿದ್ದಾರೆ, ಅದು ವೈಯಕ್ತಿಕವಾಗಿ ಕೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ
ಅಂದ್ರೆ ಒಳ್ಳೆಯ ಸುದ್ದಿ, ಖುಷಿ ಸುದ್ದಿಯನ್ನ ದೇವಿ ಕೊಟ್ಟಿದ್ದಾರೆ.
ಹಾಂ ಖುಷಿ ದಿನ ಕೊಟ್ಟಿದ್ದೆ.
ಖುಷಿ ಸುದ್ದಿ ಕೊಟ್ಟಿದ್ದಾರೆ. ಆದ್ರೆ ಈ ಹಿಂದೆ ಎರಡು ಬಾರಿ ಖುಷಿ ಸುದ್ದಿ ಕೊಟ್ಟ ರೀತಿಯಲ್ಲಿ ಈ ಬಾರಿನೂ ಖುಷಿ ಸುದ್ದಿ ಖುಷಿ ಸುದ್ದಿ ಕೊಟ್ಟಿದ್ದಾರೆ.
ಹಾಂ ಹಾಗೆ ಕೊಟ್ಟಿದೆ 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 ಹ್ಞೂ ಕೊಟ್ಟಿದೆ ಹೌದು.
ಅದಕ್ಕೆ ಸುದ್ದಿ ಬೇಗ ಆದಷ್ಟು ಬೇಗ ಬರುವಂಗಿದೆನಾ ಹೆಂಗಿದೆ? ಎಷ್ಟು ಒಂದ್ ಸ್ವಲ್ಪ ಕಾಯಬೇಕಾ ಏನು ಅಂತ?
ಇಲ್ಲ, ಅವರು ಅವರು ನನಗೆ ನಾನು ಹೇಳಿದೆ ಅವರಿಗೆ, ಮೀಡಿಯಾದವ್ರ ಮುಂದೆ ಘೋಷಣೆ ಮಾಡಿ ದೇವ್ರಿಗೆ ಹೇಳಿದೆ ಅಂತ ಹೇಳಿ, ಇಷ್ಟು ನಮ್ಗೆ ಬಂದಿದ್ದೀರಾ ನೀವು, ಇಷ್ಟು ನಮ್ಮ ಅವರೇ ಪ್ರಾರ್ಥನೆ ಮಾಡ್ಕೊಂಡಿದ್ರು, ಇಷ್ಟಿದ್ದೆ ನಿಮಗೆ ದೇವರೇ ಮಾತಾಡಿದೆ, ನೀವೇ ಘೋಷಣೆ ಮಾಡಿ ಅಂದೆ.
ಹ್ಮ್ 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 ಹ್ಮ್
ಇಲ್ಲ ಸದ್ಯ ಬೇಡ ಅಂದ್ರು. ನಾನು ಹೇಳಲಿಕ್ಕೆ ಅದಕ್ಕೂ ಏನು ಮಾತಾಡ್ಲಿಲ್ಲ ಅವರು.
ಇಲ್ಲ ಇಲ್ಲ, ಆದಾಯ್ತು. ನಾವೇನ್ ಕೇಳ್ತಾ ಇದೀವಿ, ಸಮೀಪದಲ್ಲೇ ಇದೆನಾ?
ಅಲ್ಲಲ್ಲ ಅಲ್ಲ ಅವ್ರು ಮಾತಾಡ್ಲಿಲ್ಲ ಏನು.
ಹ್ಮ್
ಹಾಗಾಗಿ ಸದ್ಯದಲ್ಲಿದೆ, ಮತ್ತೆ ಮತ್ತೆ ಈಗ ಒಂದು ತಿಂಗಳಲ್ಲಿ ಬರ್ತಾರೆ ಮತ್ತೀಗ.
ಹ್ಮ್ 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 ಹ್ಮ್
ಹಾಗಾಗಿ
ಇದು ರಾಜ ರಾಜಕೀಯದ ಬಗ್ಗೆ
ಒಂದ್ ತಿಂಗಳಲ್ಲಿ ಮತ್ತೆ ಬರ್ತಾರೆ.
ಹಾಂ ಹಾಂ
ಪ್ರಶ್ನೆಗಳನ್ನು ಕೇಳಿದ್ರ, ಅಧಿಕಾರದ ಬಗ್ಗೆ,
ಅಲ್ಲ, ಮತ್ತೆ ಮತ್ತೆ ಒಂದು ತಿಂಗಳಲ್ಲಿ ಮತ್ತೆ ವಾಪಸ್ ಬರ್ತಾರ?
ಬರ್ತಾರೆ ಬರ್ತಾರೆ
ಹ್ಮ್ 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 ಹ್ಮ್
ಮುಖ್ಯಮಂತ್ರಿ ಆಗೋದ್ರ ಬಗ್ಗೆ ಏನಾದ್ರು ಪ- ಪ್ರಶ್ನೆಗಳನ್ನು ಕೇಳಿದ್ರ?
ಕೇಳಿದ್ರು ಕೇಳಿದಾರೆ
ಅದ್ ದೇವ್ರು ದೇವ್ರು
ಈಗ ದೇವರೇನು ದಿನಾಂಕ ಕೊಡ್ತಾರೆ?
ದೇವ್ರು ಹೇಳಿದೆ, ದೇವರು ಡೇಟೆಲ್ಲ ಕೊಟ್ಟಿದೆ, ಡೇಟ್ ಕೊಟ್ಟಿದೆ.
ದೇವ್ರು ಸ್ವಲ್ಪ
ಅದೇ ಏ- ಏನು ಏನು ಡೇಟ್
ಏನ್
ಅದನ್ನೇ ಬ್ರೀಫ್ ಮಾಡಿ ಹೇಳಿ ಸರ್.
ಅದನ್ನ ಬ್ರೀಫ್ ಮಾಡಿ ಹೇಳಿ ಸರ್. ಈಗ ಏನಕ್ಕೆ ಡೇಟ್ ಕೊಟ್ಟಿದ್ದಾರೆ, ಯಾವ್ದಕ್ಕೆ ಅಂತ?
ಅವ್ರ ಸ್ಥಾನ ಒಂದಿರ್ಬೋದು, ಅದು ಇದೆ, ಎಲ್ಲದೂ ಇದೆ. ಮತ್ತೊಂದು ತಿಂಗಳದಲ್ಲೇ ದೇವಿಗೆ ಬರ್ತೀನಿ ಅಂತ ಹೇಳಿದ್ರು ಅವರು. ಒಂದು ತಿಂಗಳಲ್ಲಿ ಬರ್ತಾರೆ ದೇವಿ ಹತ್ರ. ಮತ್ತೆ ಇದಕ್ಕೂ ಸಮಯ ಮಾಡ್ಕೊ ಬರ್ತಾರೆ ಅವರು. ಆವಾಗ ಪ್ರಸಾದ ಕೇಳೋದಲ್ಲಿ ಇರುವುದಿಲ್ಲ, ಬೇರೆ ಬೇರೆ ಥರ ಪೂಜೆಯಲ್ಲಿ ಇರ್ತದೆ. ಖುಷಿಯಿಂದ ಬಂದು ಪೂಜೆ ಮಾಡ್ಕೊ ಅಂತ ಹೇಳಿದ್ರು ಅವರು.
ನಿಗದಿತ ದಿನಾಂಕ ನನಗೆ
ಇವತ್ತೇನೇನ್ ಪೂಜೆ ಮಾಡಿದ್ರು?
ಹ್ಮ್
ಸಿಕ್ಕಿದೆ ಸರ್.
ಇವತ್ತೇನೇನ್ ಪೂಜೆ ಮಾಡಿದ್ರು?
ದಿನಾಂಕ ಬರೋ ದಿನಾಂಕ ಹೇಳಿಲ್ಲ, ಇಂಥ ಡೇಟ್ ಒಳಗೆ ಬರ್ತಾ ಹೇಳಿದ್ದಾರೆ. ತಾಯಿಯವರು ಇಂಥ ಡೇಟ್ ಒಳಗೆ ಕರಿಸ್ಕೊಂತ ಹೇಳಿದೆ.
ಬರುವಾಗ ಇನ್ನೂ ಉನ್ನತ ಹುದ್ದೆ ಹುದ್ದೆ ಅಲಂಕರಿಸಿ ಬರ್ತಾರೆ ಹೆಂಗೆ?
ಹಾ ಅಲ್ಲಿಗೆ ಬರ್ತಾರೆ ಅವರು.
ಇಷ್ಟು ಸಮಯದೊಳಗೆ ಪರಿಹಾರ ಆಗ್ತದೆ ಹೇಳ್ಕೊಂಡು ಒಂದು ದಿನಾಂಕ ಕೊಡ್ತಾರೆ.
ಡೇಟ್ ಹೇಳಿದ್ದಾರೆ, ನಾ ಹೇಳೋದಿಲ್ಲ ಈಗ, ಅವರೇ ಹೇಳ್ತಾರೆ ಸದ್ಯದಲ್ಲಿ, ಸದ್ಯದಲ್ಲಿ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಓಕೆ.
ಅಲ್ಲೇ ಹೇಳಿದ್ಮೇಲೆ ಸೀದಾ ಇಲ್ಲಿಗೆ ಬರ್ತಾರೆ ಅವರು.
ಇವತ್ತು ಅಮಾವಾಸ್ಯೆ,
ಹ್ಮ್ ಹ್ಮ್
ಅಮಾವಾಸ್ಯೆ
ಸ್ಪೆಷಲ್ ಆಗಿ ಏನ್ ಪೂಜೆ ಮಾಡ್ತಾರ?
ಅವ್ರು ಇವತ್ತು ದೇವಿನ ಮಾತಾಡ್ಸೋದೇ ಸ್ಪೆಷಲ್. ಯಾಕೆಂದ್ರೆ ಅಮಾವಾಸ್ಯೆ ದಿವಸ ಎಲ್ಲೂ ದೇವರು ಈ ಥರ ಎಲ್ಲ ಇದಾಗೋದು ಮಾತಾಡೋದಿಲ್ಲ. ಆದ್ರೆ ಅವ್ರಿಗೆ ಇವತ್ತು ಈ ಥರ ಮಾತಾಡ್ಕೊಂಡು ಹೋಗಿದ್ದಾರೆ ಅವರು. ಹಾಗಾಗಿ ಅವ್ರಿಗೆ ಎಷ್ಟೇ ಶತ್ರುಗಳಿದ್ರು, ಯಾರೇ ಏನಿದ್ರು, ಏನೇ ಅಡೆತಡೆಗಳಿದ್ರು ಅವ್ರಿಗೆ ಗೊತ್ತುಂಟು ಈ ದೇವರಿಗೆ ಏನು ತಾಗೋದಿಲ್ಲ, ಹೋಮ ಹವನ ಬೇಕಾಗಿಲ್ಲ, ಯಾವುದೇ ಒಂದು ಮಂತ್ರ ತಂತ್ರ ಬೇಕಾಗಿಲ್ಲ. ಮನಸ್ಸಿನಲ್ಲಿ ಭಕ್ತಿ ಇದರಿಂದ ಏನು ಬರೆದಿಟ್ಟು ಕೇಳಿದ್ರೆ ತಾಯಿ ಏನು ಮಾಡ್ತಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಆ ಪ್ರಕಾರ ಕೇಳಿದಾರೆ ಅವರು. ತಾಯಿ ಪ್ರಸಾದ ಕೊಟ್ಟಿದ್ದೆ, ಮಾತಾಡಿದೆ, ಅವ್ರ ಹತ್ರ ಹೇಳಿದೆ, ಎಲ್ಲ ಮಾಡಿದೆ. ಅದೇ ಪ್ರಕಾರ ಅವರು ನಡ್ಕೊಂಡು ಹೋಗ್ತಾರೆ, ತಾಯಿನೂ ನಡೆಸ್ತದೆ.
Thank you.
ಅವಾಗ ಮತ್ತೆ ಈಗ ಎಷ್ಟಾಯ್ತು ಸಮಯ? ಅಷ್ಟಾಯ್ತು, ಒಂದೂವರೆ ತಾಸು ಅವ್ರು ಕೊಟ್ಟಿದ್ದೆ, ಒಂದೂವರೆ ತಾಸು, ಒಂದೂವರೆ ತಾಸು.
ಒಂದು ಒಂದು ಅಷ್ಟರೊಳಗೆ ಪ್ರಸಾದ.
ಹೌದು.
ಅಂದ್ರೆ ಈ ಮಧ್ಯೆ ಅವ್ರು ಬೇಗ ಬರ್ಬೇಕಿತ್ತು, ಮಧ್ಯ ರಾಹುಕಾಲ ಇರೋದ್ರಿಂದ ಏನಾದ್ರು?
ಏನಿಲ್ಲ, ಅದು ರಾಹುಕಾಲ ಇವೆಲ್ಲ ಯಾವುದೂ ಸಂಬಂಧ ಇಲ್ಲ ದೇವಿಗೆ. ದೇವರೇ ಸಾಕ್ಷಾತ್ ಪ್ರ- ಇದು ಮಾದ ಕೆಲಸ ಮಾಡೋದ್ರಿಂದ ದೇವರಿಗೆ ಏನು ಇದೆಯೋ ಇಲ್ಲ ನನಗಂತೂ ಗೊತ್ತಿಲ್ಲ, ನಮ್ಮ ದೇವರಿಗಂತೂ ಇಲ್ಲ. ಇವತ್ತು ಅಮಾವಾಸ್ಯೆ, ಈಗ ನಾವು ಇಷ್ಟೆಲ್ಲ ಇದು ಮಾಡೋದಿಲ್ಲ ಈಗ ಹಾಗಿದ್ರೆ.
ಅವ್ರು ತಡವಾಗಿ ಯಾಕೆ ಬಂದ್ರು ಅಂತ ಹೇಳಿದ್ರ?
ತಡವಾಗಿ ಅದೇ ಅಲ್ಲಿ ಈಶ್ವರ ದೇವಸ್ಥಾನಕ್ಕೆ ಮಹಾಗಣಪತಿ ದೇವರದೆಲ್ಲ ದರ್ಶನ ಮಾಡ್ಕೊಂಡು ಬಂದು, ಗಣಪತಿ ಹತ್ರ ಮೊದಲು ಮಾಡ್ಕೊಂಡು ಬಂದು, ಆಮೇಲೆ ತಾಯಿ ಹತ್ರ ಫೈನಲ್ ಆಗಿ ಜಜ್ಮೆಂಟ್ ತಗೊಂಡ್ಬಿಡೋಣ ಅಂತ ಹೇಳಿ ತಗೊಂಡೋಗಿದ್ದಾರೆ. ಈಗ ತಾಯಿ ಜಜ್ಮೆಂಟ್ ಕೊಟ್ಟು ಕಳ್ಸದೆ, ಮುಂದೇನ್ ಮಾಡ್ತಾರೆ ಗೊತ್ತಿಲ್ಲ.
ಹಲೋ.
ಮತ್ತೆ.